ತಾಲೂಕಿನ ಮಲ್ಲಿಪಟ್ಟಣದ ಖ್ಯಾತ ವೈದ್ಯ ಡಾಕ್ಟರ್ ವಿಶ್ವನಾಥ್ ಅವರು ಕುಟುಂಬದೊಂದಿಗೆ ಮಣಜೂರು ಬೆಟ್ಟದ ರಂಗನಾಥ ಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡಿ ಪೂಜಾ ಕಾರ್ಯದಲ್ಲಿ ಭಾಗವಹಿಸಿ ದರ್ಶನ ಪಡೆದರು. Mallipattana ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪ್ರಕಾಶ್, ಊರಿನ ಮುಖಂಡರು ಇದ್ದರು. Vaikuntha Ekadashi ಅಂಗವಾಗಿ ದೇವಾಲಯ ವತಿಯಿಂದ ಪ್ರಸಾದ ವಿನಿಯೋಗ ಮಾಡಲಾಗಿತ್ತು. Mallipattana ಹೋಬಳಿಯ ವಿವಿಧ ಗ್ರಾಮಗಳ ಜನರು ದೇವರ ದರ್ಶನ ಪಡೆದರು. ವರ್ಷಕ್ಕೆ ಒಮ್ಮೆ ಬರುವ ವೈಕುಂಠ ಏಕಾದಶಿಯಂದು ದೇವರಿಗೆ ಭಕ್ತಿಭಾವದಿಂದ ಪೂಜೆ ಸಲ್ಲಿಸಿ ದರ್ಶನ ಪಡೆದರೆ ಸದ್ಗುಣ ಸಂಪನ್ನ ದೊರೆಯಲಿದೆ. ಇಂದಿನ ಪೂಜಾ ಕಾರ್ಯದಲ್ಲಿ ಭಾಗಿಯಾಗಿ ದರ್ಶನ ಪಡೆದಿರುವ ಎಲ್ಲಾ ಭಕ್ತರಿಗೆ ಒಳಿತು ಆಗಲಿ ಎಂದು, ಸಕಲ ಸಂಪತ್ತು ಆರೋಗ್ಯ ಭಾಗ್ಯ ದೊರೆಯಲಿ ಎಂದು ಶ್ರೀ ರಂಗನಾಥನಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿದ್ದೇನೆ ಎಂದು ಡಾಕ್ಟರ್ ವಿಶ್ವನಾಥ್ ಅವರು ತಿಳಿಸಿದರು.
Vaikuntha Ekadashi ಏನು ಶ್ರೀ ರಂಗನಾಥ ವೆಂಕಟೇಶ್ವರ ಶ್ರೀನಿವಾಸ ಅಂತ ನಾವು ಹೇಳ್ತೇವೆ. ಈ ದಿನ ನಮ್ಮ ಈ ದೇವಸ್ಥಾನದಲ್ಲಿ ರಂಗನಾಥ ಸ್ವಾಮಿಯ ಏನು ವೈಕುಂಠ ಏಕಾದಶಿಯ ಕಾರ್ಯಕ್ರಮ ನಿಮಿತ್ತ ಬೆಳಗ್ಗೆ ಐದೂವರೆ ಪ್ರಾತಃ ಕಾಲ ಐದೂವರೆಯಿಂದ ವಿಶೇಷವಾದ ದೇವರಿಗೆ ನೈವೇದ್ಯಗಳು, ವಿಶೇಷವಾಗಿ ಇಲ್ಲಿನ ಭಕ್ತಾದಿಗಳು ಮತ್ತು ಇಲ್ಲಿನ ಎಲ್ಲ ಮಂಡಳಿಯ ಸದಸ್ಯರುಗಳು ಸೇರಿ ಉತ್ತಮವಾದ ಪೂಜೆಯನ್ನ ಮಾಡ್ತಿದ್ದಾರೆ. ಹೇಗೆ ತಿರುಪತಿಯಲ್ಲಿ ಆ ಆ ಭಗವಂತನ ಕಾರ್ಯಕ್ರಮ ಕೃಪೆ ನಡೆಯುತ್ತೋ ಹಾಗೇನೆ ಈ ಕ್ಷೇತ್ರದಲ್ಲಿಯೂ ಕೂಡ ಆ ಭಗವಂತನನ್ನ ಪ್ರಾರ್ಥನೆಯನ್ನ ಮಾಡಿಕೊಂಡು ಪೂಜೆಯನ್ನ ಮಾಡಿಕೊಂಡು ಆ ಶ್ರೀ ರಂಗನಾಥನ ದರ್ಶನವನ್ನು ಪಡೆದು ಈ ಜನಗಳು ಸಾವಿರಾರು ಭಕ್ತರು ಇಲ್ಲಿ ಬಂದು ಆ ಆ ದೇವರ ಆ ಭಗವಂತನ ಆಶೀರ್ವಾದವನ್ನ ಪಡೆದು ಆ ಎಲ್ಲವೂ ಕೂಡ ಪ್ರಸಾದವನ್ನ ತೆಗೆದುಕೊಂಡು ಆ ದೇವರಿಗೆ ನಮಿಸಿ ಇವತ್ತು ಬರ್ತಾ ಇದ್ದಾರೆ. ಅದೇ ರೀತಿ ಈ ದೇವರು ಪ್ರತಿದಿನ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ, ಎಲ್ಲ ಕುಟುಂಬಗಳಿಗೆ, ಎಲ್ಲ ರೈತಾಪಿ ವರ್ಗದವರಿಗೆ ಮತ್ತು ಎಲ್ಲ ಜನಗಳಿಗೂ ಕೂಡ ಹರಸ್ಲಿ, ಒಳ್ಳೆ ಬೆಳೆ ಮಳೆ ಎಲ್ಲರಿಗೂ ಆಯುರಾರೋಗ್ಯ ಸಂಪತ್ತು ವೃದ್ಧಿ ವೃದ್ಧಿ ಆಗ್ಲಿ ಅಂತಕ್ಕಂಥದ್ನ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ, ಈ ದೇವಸ್ಥಾನ ಈ ರಂಗನಾಥನ ಕೃಪೆಯಿಂದ ಇನ್ನೂ ಕೂಡ ಅನುಕೂಲವಾಗ್ಲಿ, ಒಳ್ಳೇದಾಗ್ಲಿ ಅಂತಕ್ಕಂಥದ್ನ ನಾನು ಒಂದು ಎರಡು ಮಾತುಗಳನ್ನ ಆಡಿ ಈ ಕ್ಷೇತ್ರ ಇನ್ನೂ ಕೂಡ ಉತ್ತಮವಾಗಿ ಬೆಳಿಬೇಕು ಅಂತಕ್ಕಂಥದ್ದನ್ನ ನನ್ನ ಆಶಯವನ್ನು ವ್ಯಕ್ತಪಡಿಸಿ, ಇಲ್ಲಿರ್ತಕ್ಕಂಥ ಎಲ್ಲ ಪುರೋಹಿತ, ಭೌತಿಕ ಮತ್ತು ಎಲ್ಲ ಜನಸಾಮಾನ್ಯರುಗಳಿಗೆ ಈ ಒಂದು ಇದರಲ್ಲಿರ್ತಕ್ಕಂತಹ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತಕ್ಕಂಥದ್ದನ್ನ ನನ್ನ ಒಂದು ಹಾರೈಸ್ತೇನೆ.
ಇಂದಿನ Vaikuntha Ekadashi ಪೂಜಾ ಕಾರ್ಯದಲ್ಲಿ ಸಹಸ್ರಾರು ಜನರು ಬಂದು ಶ್ರೀ ರಂಗನಾಥ ಸ್ವಾಮಿಯವರ ದರ್ಶನ ಪಡೆದು ಪುನೀತರಾಗಿದ್ದಾರೆ. ಸರ್ವರಿಗೂ ಭಗವಂತ ಸಕಲವನ್ನು ಕರುಣಿಸಲಿ ಎಂದು ದೇವಾಲಯದ ಅರ್ಚಕರು ತಿಳಿಸಿದರು.
ಇವತ್ತಿನ ಬೆಳಗಿನ ಪ್ರಾತಃ ಕಾಲದಿಂದ ಶ್ರೀ ಲಕ್ಷ್ಮೀ ರಂಗನಾಥನಿಗೆ ಫಲಪಂಚಾಮೃತಾಭಿಷೇಕದಿಂದ ಪ್ರಾತಃ ಕಾಲದಲ್ಲಿ ಸುಪ್ರಭಾತ ಸೇವೆ, ಫಲಪಂಚಾಮೃತಾಭಿಷೇಕ ಸೇವೆ, ಆ ದ್ವಾರ ಇವತ್ತಿನ ವಿಶೇಷದ ವೈಕುಂಠ ದ್ವಾರವನ್ನು ಹಮ್ಮಿಕೊಂಡು ಭಕ್ತಾದಿಗಳಿಗೆ ಅನುಕೂಲ ಅಂತ ವರ್ಷ ಕಾಲ ವರ್ಷದಂತಹ ವೈಕುಂಠ ದ್ವಾರವನ್ನು ಪ್ರಾರಂಭ ಮಾಡಿದೆವು. ನಾವು ಇತ್ತೀಚೆಗೆ ಒಂದು ಏಳೆಂಟು ವರ್ಷದಿಂದ ಈ ವೈಕುಂಠ ಏಕಾದಶಿಯನ್ನು ಪ್ರಾರಂಭ ಮಾಡಿದ್ದೀವಿ. ಆ ವೈಕುಂಠ ದ್ವಾರ ಈ ಗ್ರಾಮ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಒಂದು ಅನುಕೂಲ ಆಗಲಿ, ಈ ಇವತ್ತಿನ ದಿವಸ ವಿಶೇಷವನ್ನು ತಿಳಿದುಕೊಳ್ಳಿ ಅಂತ ಇವತ್ತಿನ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ವರ್ಷ ವರ್ಷ ನಾವು ಮಾಡ್ಕೊಂಡು ಬರ್ತಾ ಇದೀವಿ. ಐದು ಗಂಟೆಯಿಂದ ಪ್ರಾರಂಭವಾಗಿ ಸಂಜೆ ಐದು ಗಂಟೆವರೆಗೆ ಪ್ರಾರಂಭ ಮುಗಿಯುತ್ತೆ. ಎಲ್ಲರೂ ಭಕ್ತರು ಬಂದು ದೇವರ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಸುಮಾರು ಒಂದು ಒಂದು ಹತ್ತು ಸಾವಿರ ಜನ ಬಂದು ಭಗವಂತನ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಎಲ್ಲರಿಗೂ ಸನ್ಮಂಗಳ ಉಂಟಾಗ್ಲಿ ಅಂತ ಭಗವಂತನಲ್ಲಿ ನಾವು ಪ್ರಾರ್ಥನೆ ಮಾಡ್ತೀವಿ.